ನಂಬಿಕೆಯಲ್ಲಿ ಮಾತ್ರ ದೀವನ್ರ ನಮ್ಮ ಜೋಕ್ಲೆ ಕಲ್ಪಾಲೆ ನಮ್ಮಲ ದೀವನ್ಗ ಮೂಢ ನಂಬಿಕೆಲೆಗೋಸ್ಕರ ನಮ್ಮ ಇನಿ ಧರ್ಮೋಡು ಕಂಡಬಟ್ಟೆ ಕಾಸು ವಸೂಲಿ ಮಲ್ತೊಂದುಲ್ಲೇರು ಬಂದುಲೆ. ಆ ಮೂಢ ನಂಬಿಕೆಯಲ್ಲಿ ಸುರೂಕ ನಮ್ಮ ಪಿದಾಯಿ ಬರೋಡು ನಮ್ಮ ಉದ್ಧಾರ. ಈಚಿನಾಂಡ ತೂಲೆ ಆನಿ ಬೋರ್ಡ್ ಬಾಡೊಂದು ಇಜ್ಜಾಂಡ ಸ್ತ್ರೀ ಇತ್ತೆ ಪಿರ ಬೋರ್ಡ್ ಬುರ್ರ ಶುರು ಆಗ್ತದೆ. ಸ್ತ್ರೀ ಪುರುಷ ವಶೀಕರಣ ಮಾಡಲಾಗುವುದು, ಶತ್ರುನಾಶ ಮಾಡಲಾಗುವುದು, ಮತ್ತೆ ಗಂಡ ಹೆಂಡತಿಯ ಇದು ಜಗಳ ಸರಿ ಮಾಡಲಾಗುವುದು, ಮತ್ತೆ ಪ್ರೇಮವನ್ನು ಸರಿ ಮಾಡಿಕೊಡಲಾಗುವುದು. ಆಣಿ ಬತ್ತನ ಕೊರೋನಾ ಒಂಜಿ ಮುಸುಂಬಿಡು ವಶೀಕರಣ ಮಲ್ತದು ಬೇರೆ ಮಲ್ತ ಕೌಂತುದುಂಡ ಈತ ಬಂಗ ಇತ್ತಂಡ ಅಂಡು ವಶೀಕರಣನೆ ಮಲ್ತದು ಅಕ್ಲೆ ಶತ್ರು ಸಂಹಾರ ಮಲ್ಪೇರ ಅಂದು ನಂಗೆ ಈತ ಮಲ್ಲ ಮಿಲಿಟರಿ ಬೋಡ. ಒಂಜಿ ಲೋಡು ಚಿತ್ತುಪುಳಿ ಕೊಣಪುಣಿ ಚೀನಾ ಇಮ್ರಾನ್ ಖಾನ್ ಪಾಕಿಸ್ತಾನ ಉಗ್ರ ಬೊಗ್ರ ಅದೊಂದು ಪೂರ ಬೋರ್ಡ ಅಂದೆ ನನಗೆ. ಅವಾಗ ಏರೇನು ಮಂಗೆ ಅನ್ಕೊಳ್ಳಿ ಮಂಗೆ ಯಾರ ಬಿಡುಡ್ಚಿ ನಣತ್ತ ಜೋಕ್ಲೆಗ ಬನ್ನೋಡು ಮೂಢ ನಂಬಿಕೆ ನಂಗೆ ಓಡಾಂಡ ಪೋಣಕ ಪುಚ್ಚೆ ದಿಕ್ಕನ ನಂಗೆ ಬಂಡೆ ಹೆಚ್ಚ ಶುರು ಪುಚ್ಚೆಗೆಂಜಿನ ಕ್ವಾರಂಟೈನ್ ಪೋಯರಜ್ಜವು ನಮ ಎದುರು ದಿಕ್ಕದ ಪುಚ್ಚೆ ಒಯ್ತ ರಿಕ್ಷಾದ ಅಡಿಕೆ ಬುರ್ದು ನಂದು ಏರ್ದೂತಿ ಒಂದುಲ್ಲ. ನಮ್ಮ ಮೂಢನಂಬಿಕೆಯಲ್ಲಿ ಅದು ಮಸ್ತ್ ಹಾಳ ಒಂದುಲ್ಲ. ಮೂಢ ಅಪ್ಪೆ ಮಹಾಮಾಯಿ ದೀಂಡಲ ಈರೆ ದೆತ್ತಂಡಲ ಈರೆ ಎನ್ನ ಅಮ್ಮ ಬಂಡದ ಆರೆನ ಗಟ್ಟಿ ಪಾತೊನ್ಲೆ ದಾಲ ಪುಚ್ಚಿ ದಾಲ ಪುಚ್ಚಿ ಐಕ್ ಬತ್ತನ್ನೇ ಆದಿಮಾಯಿ.